ನಡೆಸ್ತಾ ಇದ್ದಾರೆ. ಅದಕ್ಕೆ ಅವರು ನಿಯಮಾನುಸಾರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಅರ್ಜಿಯನ್ನು ಹಾಕಿ ಸಿಎಫ್ಇ ಮತ್ತು ಸಿಎಫ್ಒ ಅನ್ನು ಪಡಿಬೇಕಾಗಿತ್ತು. ಸಿಎಫ್ಇ ಸಿಎಫ್ಒ ತೆಗೆದುಕೊಳ್ಳಿ ಅಂತ ಹೇಳಿ ನಮ್ಮ ಇಲಾಖೆ ಅಧಿಕಾರಿಗಳು ಬಹಳ ಸಲ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಕಾನೂನು ಪಾಲನೆ ಮಾಡಲಿಕ್ಕೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದಾರೆ. ಅವರು ಅದಕ್ಕೆ ಕ್ಯಾರೆ ಅನ್ನಲಿಲ್ಲ. ಹೀಗಾಗಿ ಇವತ್ತು ಇಂಥ ಒಂದು ಕಠಿಣವಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ನನಗೆ ಇದೆ. ಹೀಗಾಗಿ ಇದಕ್ಕೆ ಯಾವುದೇ ರೀತಿಯ ಬೇರೆ ಉದ್ದೇಶ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಾನೂನು ರೀತಿಯ ಕ್ರಮ ಆಗಿದೆ. ಅವರು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ.
ಹೈಕೋರ್ಟ್.
ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಉಚ್ಚ ನ್ಯಾಯಾಲಯದ ತೀರ್ಪು ಬಂದ ಮೇಲೆ ನಾನು ಪ್ರತಿಕ್ರಿಯೆಯನ್ನು ಕೊಡುತ್ತೇನೆ. Thank you.
ಅಲ್ಲ ಸರ್, ಈಗ ಕ್ಲೋಜರ್ ನೋಟಿಸ್ ಕೊಟ್ಟ ಮೇಲೆ ಒಂದಷ್ಟು ಸಮಯಾವಕಾಶ ಕೊಡಬೇಕಿತ್ತು ಅನ್ನುವಂಥ ಡಿಮ್ಯಾಂಡ್. ಯಾಕಂದ್ರೆ 6ನೇ ತಾರೀಕು ನೋಟಿಸ್ ಕೊಟ್ಟಿದ್ದೀರಿ, ನಿನ್ನೆ ಆಗಲೇ ಕ್ಲೋಸ್ ಮಾಡಿದ್ದೀರಿ ಅನ್ನುವಂಥ ಆಕ್ಷೇಪಗಳಿದ್ದಾವೆ.
ನೋಡಿ, ಅವರು ಅರ್ಜಿ ಆದರೂ ಹಾಕಿದ್ದಾರೆ ಅವರು. ಕೇಳಿ, ಇವತ್ತಿನವರೆಗೆ ನಾನು ನಿನ್ನೆ ಮಾಹಿತಿ ತಗೊಂಡಂಥ ಸಂದರ್ಭದಲ್ಲಿ ಅವ್ರ ಅರ್ಜಿನೇ ಬಂದಿಲ್ಲ.
ಹ್ಮ್.
ಅವ್ರು ಅರ್ಜಿ ಕೊಡಲಿ, ಕೊಟ್ಟರೆ ಪರಿಶೀಲನೆ ಮಾಡಲಾಗುವುದು.
ಹ್ಮ್.
ಸರ್, ಅರ್ಜಿನೂ ಹಾಕ್ಕೊಳ್ಳದೆ ಇರುವಷ್ಟು ಇದಾ ಸರ್?
ಅಸಡ್ಡೆ ಅಂತ.
ಅಸಡ್ಡೆ ಸರ್ಕಾರದ ನಿಯಮದ ಬಗ್ಗೆ.
ನೋಡಿ, ನಾನು ಅದಕ್ಕೆ ಹೇಳಿದೆ, ಅದೀಗ ನೀವು ಅವರಿಗೆ ಕೇಳಬೇಕಾಗತ್ತೆ. ಅವರು ಅರ್ಜಿ ಹಾಕಿದರೆ ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು, ಅದೊಂದು ಸ್ವಾಯತ್ತ ಸಂಸ್ಥೆ ಇದೆ, ಅಧ್ಯಕ್ಷರು ಮತ್ತು ಸದಸ್ಯ ಕಾರ್ಯದರ್ಶಿಯವರು ಚರ್ಚೆ ಮಾಡಿ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ.
Yes.
Thank you.
But after ನಿನ್ನೆ ಕ್ಲೋಸರ್ ಆದಮೇಲೆ ಸರ್, ಡಿ ಕೆ
ಸರ್, ಆಮೇಲೆ ಇದು ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾತ್ರವಲ್ಲ, ಈಗ ಬೆಸ್ಕಾಮಿಂದ ಅನುಮತಿ ಪಡೆದುಕೊಂಡಿಲ್ಲ, BBMPಯಿಂದನೂ ಕೂಡ ಅನುಮತಿ ಪಡೆದುಕೊಂಡಿಲ್ಲ.
ಸುಮಾರು ನಮಗೆ ಸಂಬಂಧಪಟ್ಟಂಥದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿ.
ಹ್ಞೂ.
ಓಕೆ, ಬೇರೆ ಬೇರೆ ರೀತಿಯಲ್ಲಿ ಅನುಮತಿ ಪಡೆದುಕೊಂಡು ನಡೆಸಲಿಕ್ಕೆ ಯಾರು ಬೇಡ ಅಂತಾರೆ?
ಸರ್, ಇನ್ನೊಂದು ಆಯಾಮ ಸರ್, ಕೆಲ ತಿಂಗಳ ಹಿಂದೆ DCM ಅವರು ಸಿನಿಮಾ ವಿಚಾರ ಮಾತಾಡೋ ನಟ್ಟು ಬೋಲ್ಟು ಟೈಟ್ ಮಾಡೋದು.
ಹ್ಞೂ.
ನೋಡಿ, ಇದಕ್ಕೆ ನಾನು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಇವೆಲ್ಲ ದಿನಾಲೂ ಅನೇಕ ನಾವೆಲ್ಲ ವಿಷಯಗಳು ಪ್ರಸ್ತಾಪ ಆಗ್ತವೆ. ಇದಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದಕ್ಕೆ ತಳಕು ಹಾಕುವಂಥ ಅವಶ್ಯಕತೆ ಇಲ್ಲ.
ಇನ್ನೊಂದು ಸರ್,
ಇಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಅವ್ರದ್ದಿಲ್ಲ.
ಸರಿ ಸರ್, ಇನ್ನೊಂದು ಸರ್, ಈಗ ಕ್ಯಾಶ್.